ಇನ್ನು ಇತರ ರಾಜ್ಯಗಳಲ್ಲಿ ಯಾವ ರೀತಿಯಾಗಿ ಮಳೆ ಅವಾಂತರವನ್ನ ಸೃಷ್ಟಿಸಿದೆ ಬನ್ನಿ ನೋಡೋಣ.
ಮಹಾರಾಷ್ಟ್ರದಲ್ಲಿ ಮಹಾಮಳೆಯ ಅಬ್ಬರ ಮುಂದುವರೆದಿದೆ. ಬಿಟ್ಟು ಬಿಡದೆ ಧೋ ಅಂತಿರೋ ಮಳೆರಾಯನ ಆರ್ಭಟಕ್ಕೆ ನವಿ ಮುಂಬೈನ ಪರಿಸ್ಥಿತಿ ಅದೇಗಾಗಿದೆ ನೋಡಿ. ಬೈಕ್ಗಳು ಮುಳುಗಿ ಹೋಗಿವೆ, ಮನೆಗಳು ಜಲಾವೃತವಾಗಿವೆ. ಸೊಂಟದವರೆಗೆ ನಿಂತ ನೀರಿನಲ್ಲೇ ಓಡಾಡಬೇಕಾದ ಪರಿಸ್ಥಿತಿ ನಿರ್ಮಾಣವಾಗಿದೆ. ಅಷ್ಟಕ್ಕೂ ಈ ದೃಶ್ಯಗಳು ಕಂಡು ಬಂದಿರೋದು ಪುಣೆಯ ವಿಠಲ್ ನಗರದಲ್ಲಿ. ಧೋ ಎಂದು ಸುರಿಯುತ್ತಿರೋ ಮಹಾಮಳೆಗೆ ಇಲ್ಲಿನ ಜನ ಹೈರಾಣಾಗಿ ಹೋಗಿದ್ದಾರೆ. ಅಗ್ನಿಶಾಮಕ ಸಿಬ್ಬಂದಿ ಸ್ಥಳದಲ್ಲೇ ಬೀಡು ಬಿಟ್ಟು ಅಪಾಯ ಆಗದಂತೆ ಮುನ್ನೆಚ್ಚರಿಕೆ ವಹಿಸಿದ್ದಾರೆ. ಹೀಗೆ ಭೋರ್ಗರೆಯುತ್ತಿರೋ ನದಿ ಹೆಸರು ಮುಠಾ ನದಿ. ಪುಣೆ ನಗರದ ಭಿಡೆ ಸೇತುವೆ ಕೆಳಗೆ ಮೈದುಂಬಿ ಹರಿಯುತ್ತಿದೆ. ನದಿ ಹರಿವಿನ ಆರ್ಭಟ ಹೇಗಿದೆ ಅಂದ್ರೆ ನದಿ ಪಕ್ಕದ ಅಂಗಡಿಗಳು ಜಲಮಯವಾಗಿದೆ. ಕೆಲ ವಸ್ತುಗಳು ನೀರಿನಲ್ಲಿ ತೇಲ್ಕೊಂಡು ಹೋಗ್ತಿವೆ. ಇದು ನವಿ ಮುಂಬೈನ ಮಾಪ್ಕೋ ಮಾರುಕಟ್ಟೆ. ಇಲ್ಲಿ ನಿತ್ಯ ಸಾವಿರಾರು ಮಂದಿ ವ್ಯಾಪಾರ ಮಾಡ್ತಾರೆ. ಆದ್ರೆ ಮಳೆ ತಂದ ಅವಾಂತರಕ್ಕೆ ಇಡೀ ಮಾರುಕಟ್ಟೆಗೆ ಮಾರುಕಟ್ಟೆಯೇ ಜಲಾವೃತವಾಗಿದೆ. ಇನ್ನು ವಾಹನಗಳಂತೂ ಜಲಸಂಚಾರಿಗಳಾಗಿ ಮಾರ್ಪಟ್ಟಿವೆ. ಮಾಪ್ಕೋ ಮಾರುಕಟ್ಟೆ ಮಾತ್ರವಲ್ಲ, ಎಪಿಎಂಸಿ ಮಾರುಕಟ್ಟೆಯ ಪರಿಸ್ಥಿತಿಯೂ ಇದೆ. ಮೊಳಕಾಲಿನವರೆಗೆ ನಿಂತಿರೋ ನೀರಿನ ಮಧ್ಯೆಯೇ ಜನರು ಓಡಾಡೋ ದುಸ್ಥಿತಿ ಎದುರಾಗಿದೆ. ಈ ದೃಶ್ಯಗಳನ್ನೊಮ್ಮೆ ನೋಡಿಬಿಡಿ. ಇದು ಮುಂಬೈ ನಗರದ ಕಲಿನಾ ಏರ್ಪೋರ್ಟ್ ಕಾಲೋನಿಯ ದೃಶ್ಯ. ಇಂಡಿಯನ್ ಏರ್ಲೈನ್ಸ್ ಸ್ಟಾಫ್ ಕಾಲೋನಿಯ ಅಸೋಸಿಯೇಷನ್ ಎದುರು ಮಿನಿ ನದಿ ಸೃಷ್ಟಿಯಾಗಿದೆ. ರಸ್ತೆ ತುಂಬೆಲ್ಲ ಮಳೆ ನೀರು ನಿಂತಿದ್ದು ವಾಹನ ಸವಾರರು ಹೆಣಗಾಡ್ತಿದ್ದಾರೆ. ಇನ್ನು ಇದರಲ್ಲಿ ರಸ್ತೆ ಯಾವುದು, ರಸ್ತೆ ನಡುವೆ ಇರೋ ಹಂಪ್ ಯಾವುದು, ಗುಂಡಿಗಳು ಎಲ್ಲಿವೆ ಅನ್ನೋದನ್ನ ತಿಳಿದೇ ಸಂಕಷ್ಟದಲ್ಲೇ ಸಂಚಾರ ಮಾಡ್ತಿದ್ದಾರೆ. ಹೀಗೆ ಕಸ ತುಂಬಿಕೊಂಡು ನಿಂತಿರೋ ನೀರು ಯಾವುದೋ ಚರಂಡಿಯಲ್ಲಿ ಹರಿಯಬೇಕಿತ್ತು. ಆದ್ರೆ ಮಳೆರಾಯನ ಅಬ್ಬರ, ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ಜನರು ವಾಸಿಸುವ ಕಡೆಯೇ ಈ ನೀರು ನಿಂತಿದೆ. ಅಷ್ಟಕ್ಕೂ ಈ ದೃಶ್ಯ ಕಂಡು ಬಂದಿರೋದು Uttar Pradesh ದಲ್ಲಿ.
ಮೊರಾದಾಬಾದ್ ನಗರದ ಭೋಲಾನಾಥ್ ಕಾಲೋನಿಯ ನಿವಾಸಿಗಳ ಸಂಕಷ್ಟ ನೋಡಿ. ಮಳೆ ಅಬ್ಬರಕ್ಕೆ ನೀರು ಕಾಲೋನಿಗೆ ನುಗ್ಗಿದೆ. ನಗರದ ಕಸವೆಲ್ಲ ಇಲ್ಲೇ ಬಂದು ನಿಂತಿದೆ. ಇನ್ನು ಇಲ್ಲಿನ ಜನರಂತೂ ಓಡಾಡುವುದಕ್ಕೆ ಚಿಕ್ಕ ಚಿಕ್ಕ ದೋಣಿಗಳನ್ನ ಬಳಸಬೇಕಾದ ಅನಿವಾರ್ಯತೆ ಎದುರಾಗಿದೆ. ಭೋಲಾನಾಥ ಕಾಲೋನಿಯಲ್ಲಿ ಮಳೆ ತಂದಿರೋ ಸಂಕಷ್ಟ ಇಷ್ಟಕ್ಕೆ ನಿಂತಿಲ್ಲ. ನೀರಿನ ರಭಸಕ್ಕೆ ಮನೆ ಕುಸಿದು ಬಿದ್ದಿದೆ. ಇನ್ನು ಕೆಲವು ಮನೆಗಳು ಕುಸಿದು ಬೀಳೋ ಹಂತದಲ್ಲಿದ್ದು ಬಲಿಗಾಗಿ ಬಾಯಿ ತೆರೆದು ನಿಂತಿವೆ. ಇಲ್ಲಿನ ಜನರಂತೂ ನಾವೆಲ್ಲಿ ಬದುಕು ಸಾಗಿಸೋದು ಅಂತ ಮರುಗ್ತಿದ್ದಾರೆ. ಇತ್ತ Gujarat ನ ಪರಿಸ್ಥಿತಿ ಕೂಡ ಇದೇ ರೀತಿಯಾಗಿದೆ. ವಡೋದರಾ ನಗರದಲ್ಲಿ ಮನೆಗಳಿಗೆ ಮಳೆ ನೀರು ನುಗ್ಗಿ ಧೋ ಎಂದು ಸುರಿಯುತ್ತಿರೋ ಮಳೆರಾಯನ ರಣಾರ್ಭಟಕ್ಕೆ ಇಲ್ಲಿನ ಜನ ರೋಸಿ ಹೋಗಿದ್ದಾರೆ. ಮನೆಗಳಂತೂ ಹಳ್ಳ ಕೊಳ್ಳಗಳ ನಡುವೆ ಇರೋ ನಡುಗಡ್ಡೆಗಳಂತೆ ಕಾಣ್ತಿವೆ. ಜೀವ ಜೀವನ ಉಳಿಸಿಕೊಳ್ಳೋದಕ್ಕೆ ಇಲ್ಲಿನ ಜನರು ಬೇರೆಡೆಗೆ ಸ್ಥಳಾಂತರವಾಗ್ತಿದ್ದಾರೆ. ನೀರು ಕಾರೊಳಗೋ ಕಾರು ನೀರೊಳಗೋ ಎನ್ನುವಂತಿರೋ ಈ ದೃಶ್ಯ ಕಂಡು ಬಂದಿರೋದು ಹರಿಯಾಣದ ಗುರುಗಾಂವ್ ನಗರದಲ್ಲಿ. ಬಿಟ್ಟು ಬಿಡದೆ ಸುರಿಯುತ್ತಿರೋ ಮಳೆ ಅಬ್ಬರಕ್ಕೆ ನಗರ ಇಡೀ ಜಲಮಯವಾಗಿದೆ. ಪಾರ್ಕ್ ಮಾಡಿದ್ದ ಕಾರುಗಳಂತೂ ಬೋಟ್ಗಳಂತೆ ನೀರಿನಲ್ಲೇ ನಿಂತಿವೆ. ಸ್ಥಳೀಯ ನಿವಾಸಿಗಳಿಗಂತೂ ಮನೆ ಒಳಗೂ ಹೋಗುವಂತಿಲ್ಲ, ಹೊರಗೂ ನಡೆಯುವಂತಿಲ್ಲ. ಅಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇಲ್ಲೊಬ್ಬ ಸವಾರ ಬೈಕ್ ತಳ್ಕೊಂಡು ಹೋಗ್ತಿರೋ ದೃಶ್ಯ ಕೂಡ ಗುರುಗಾಂವ್ ನಗರದ್ದು. ಮಳೆ ನೀರು ರಸ್ತೆಗೆ ನುಗ್ಗಿ ನದಿಯಂತಾಗಿದೆ. ಸ್ಕೂಲ್ ಬಸ್ಸೊಂದು ಮುಂದಕ್ಕೆ ಹೋಗಲಾರದೆ ನಿಂತಲ್ಲೇ ಹೆಣಗಾಡ್ತಿದೆ. ನವದೆಹಲಿಯ ಹತ್ತಿರದಲ್ಲಿರೋ ನಗರದ ದುಸ್ಥಿತಿ ಇದು. ಅಪಾರ್ಟ್ಮೆಂಟ್ ಒಂದರ ನೆಲಮಹಡಿ ಸಂಪೂರ್ಣವಾಗಿ ಮುಳುಗಡೆಯಾಗಿದೆ. ಭಾರತದ ಮೆಟ್ರೋ ಸಿಟಿಗಳಲ್ಲಿ ಒಂದಾಗಿರೋ ಗುರುಗಾಂವ್ ಜನ ಮಳೆಗೆ ರೋಸಿ ಹೋಗಿದ್ದಾರೆ. Bureau report, T V nine.